ಚಿತ್ರದಲ್ಲಿ ಆರ್ ತ್ರಿಜ್ಯವಿರುವ ತ್ರಿಜ್ಯಾಂತರ ಖಂಡ AOBPA, AOBPA ಅನ್ನೋದು ಒಂದು ತ್ರಿಜ್ಯಾಂತರ ಖಂಡವನ್ನು ಕೊಟ್ಟಿದ್ದಾರೆ. ಆರ್ ತ್ರಿಜ್ಯ ಇದೆ ಅಂತ ಕೊಟ್ಟಿದ್ದಾರೆ. ಇದರ ವಿಸ್ತೀರ್ಣ 231 ಸೆಂಟಿಮೀಟರ್ ಸ್ಕ್ವೇರ್, ಅಂದರೆ ಈ ಭಾಗದ ವಿಸ್ತೀರ್ಣ 231 ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟಿದ್ದಾರೆ. ಹಾಗೂ APB ಕಂಸದ ಉದ್ದ, APB ಇಲ್ಲಿಂದ ಇಲ್ಲಿಗಿರುವಂಥ ಉದ್ದ ಎಷ್ಟು? 22 ಸೆಂಟಿಮೀಟರ್ ಆಗಿದೆ ಅಂತ ಕೊಟ್ಟಿದ್ದಾರೆ. ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಮತ್ತು ಕೋನ ತೀಟಾದ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಆರ್ ಮತ್ತು ತೀಟಾದ ಬೆಲೆಗಳನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗತ್ತೆ ಮಕ್ಕಳೇ. ಪರಿಹಾರವನ್ನು ನೋಡೋದಾದರೆ ಅವರು ಏನೇನನ್ನು ಕೊಟ್ಟಿದ್ದಾರೆ ಮಕ್ಕಳೇ? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಅಳತೆಯನ್ನು ಕೊಟ್ಟಿದ್ದಾರೆ, ಹಾಗೆಯೇ ಕಂಸದ ಉದ್ದವನ್ನು ಕೊಟ್ಟಿದ್ದಾರೆ. ಅವೆರಡನ್ನು ಬರ್ಕೊಳ್ತಾ ಇದ್ದೀನಿ. ವಿಸ್ತೀರ್ಣ ತ್ರಿಜ್ಯಾಂತರ ಖಂಡ, ವಿಸ್ತೀರ್ಣ ತ್ರಿಜ್ಯಾಂತರ ಖಂಡ is equal to, ಇದರ ಸೂತ್ರ ನಮಗೆ ಗೊತ್ತಿದೆ, theta divide by 360 degree into pi r square ಅಂತ. ವಿಸ್ತೀರ್ಣ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, 231 ಸೆಂಟಿಮೀಟರ್ ಸ್ಕ್ವೇರ್ನ ಕೊಟ್ಟಿದ್ದಾರೆ. ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. 231 is equal to theta by 360 ಡಿಗ್ರಿನ ಹಾಗೆ ಬರ್ಕೊಳ್ತಾ ಇದ್ದೀನಿ, ಇಂಟು ಪೈ ಆರ್ ಸ್ಕ್ವೇರ್ನು ಕೂಡ ಹಾಗೆ ಬರ್ಕೊಳ್ತಾ ಇದ್ದೀನಿ ಮಕ್ಕಳೇ. ಯಾಕೆ ಅಂದರೆ ತೀಟಾನೂ ಗೊತ್ತಿಲ್ಲ ಮತ್ತು ಆರ್ನ ವ್ಯಾಲ್ಯೂ ಕೂಡ ಗೊತ್ತಿರಲ್ಲ. ಈಗ 231 ಹಾಗೇ ಇರಲಿ, ಪೈ ಆರ್ ಸ್ಕ್ವೇರ್ನ ಈ ಕಡೆ ತರ್ತಾ ಇದ್ದೀನಿ, ಅಂದರೆ ಈಕ್ವಲ್ಸ್ನ ಎಡಭಾಗಕ್ಕೆ ತರ್ತಾ ಇದ್ದೀನಿ, ಭಾಗಿಸ್ಕೊಳ್ಳುತ್ತೆ. Pi r square is equal to theta by 360 degree ಅಂತ ಉಳ್ಕೊಳ್ಳುತ್ತೆ ಮಕ್ಕಳೇ. ತೀಟಾ ಬೈ 360 ಡಿಗ್ರಿ ಇದನ್ನು ನಾನು ಒಂದನೇ ಈಕ್ವೇಷನ್ ಆಗಿ ತಗೊಳ್ತಾ ಇದ್ದೀನಿ. ನಂತರ ಇನ್ನೇನು ಕೊಟ್ಟಿದ್ದಾರೆ? APB ಕಂಸದ ಉದ್ದವನ್ನು ಕೊಟ್ಟಿದ್ದಾರೆ. ಕಂಸದ ಉದ್ದ ನೋಡಿ, ಈಗ ಕಂಸದ ಉದ್ದ, ಕಂಸದ ಉದ್ದಕ್ಕೆ ಸೂತ್ರ ಏನು ಮಕ್ಕಳೇ? Theta by 360 degree into 2 pi r ಅಂತ ಬರುತ್ತೆ. ಇಲ್ಲೂ ಕೂಡ ತೀಟಾ ಬೈ 360 ಡಿಗ್ರಿ ಬರೋದ್ರಿಂದ ನಾವು ಇಲ್ಲಿ ತೀಟಾ ಬೈ 360 ಡಿಗ್ರಿಗೆ ರೂಪವನ್ನು ನಾವಿಲ್ಲಿ ಬರ್ಕೊಂಡಿದ್ದೀವಿ, ಸರಿನಾ? ಈಗ ಕಂಸದ ಉದ್ದವನ್ನು ಕೊಟ್ಟಿದ್ದಾರೆ. ಎಷ್ಟು ಮಕ್ಕಳ ಕಂಸದ ಉದ್ದ? 22 ಸೆಂಟಿಮೀಟರ್. ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. 22 ಸೆಂಟಿಮೀಟರ್ is equal to ಇದನ್ನು ಹಾಗೆ ಬರ್ಕೊಳ್ತಾ ಇದ್ದೀನಿ, theta by 360 degree into 2 pi r.
Theta by 360 degree ಈ ರೂಪದಲ್ಲಿ ಇಲ್ಲೂ ಕೂಡ ಬರ್ಕೊಳ್ಬೋದಲ್ವಾ? ಥೀಟಾ ಬೈ 360 ಡಿಗ್ರಿ ಇಲ್ಲೂ ಇದೆ. ಹಾಗಾಗಿ ಟೂ ಪೈ ಆರ್ನ ನಾನು ಈ ಕಡೆ ಕಳಿಸ್ತಾ ಇದ್ದೀನಿ. ಏನಾಗುತ್ತೆ ಮಕ್ಕಳೇ? 22 divide by 2 pi r is equal to theta by 360 degree. 2 pi r ಇಲ್ಲಿ ಗುಣಿಸ್ತಾ ಇತ್ತು, ಈಕ್ವಲ್ಸ್ನ ಎಡಭಾಗ ಕಳಿಸಿದ್ದೀನಿ, ಭಾಗಿಸ್ತಾ ಇದೆ. ನೋಡಿ, ಈಕ್ವೇಷನ್ 2 ಅಂತ ಕರ್ಕೊಳ್ಳ. ನಿಮಗೆ ಎರಡು ಈಕ್ವೇಷನ್ಗಳನ್ನ ಅಬ್ಸರ್ವ್ ಮಾಡಿ ಮಕ್ಕಳೇ. ಬಲಭಾಗ ಸೇಮ್ ಇರೋದ್ರಿಂದ ಎಡಭಾಗನೂ ಕೂಡ ಈಕ್ವಲ್ ಆಗುತ್ತೆ. ಹಾಗಾದರೆ 1 ಮತ್ತು 2ನ್ನು ನಾವು ಈಕ್ವೇಟ್ ಮಾಡಬಹುದಲ್ವ ಮಕ್ಕಳೇ? 1 ಮತ್ತು 2ರಿಂದ 231 divide by pi r square is equal to theta by 360 degree ಅಂತ ಬರ್ಕೊಳ್ಬೇಕು. ಥೀಟಾ ಬೈ 360 ಡಿಗ್ರಿ ಅಂದರೆ ಇದು ಆಗುತ್ತೆ ನೋಡಿ ಮಕ್ಕಳೇ. ಥೀಟಾ ಬೈ 360 ಡಿಗ್ರಿ ಅಂದರೆ, ಥೀಟಾ ಬೈ 360 ಡಿಗ್ರಿ ಅಂದರೆ 22 by 2 pi r ಕೂಡ ಆಗುತ್ತೆ. 22 by 2 pi r ಕೂಡ ಆಗುತ್ತೆ. ಇದರಿಂದ ನಾವು ಆರ್ ವ್ಯಾಲ್ಯೂನ ತಗೊಳ್ಬೋದು, ಈಗ ಕಂಡುಹಿಡ್ಕೊಳ್ಬೋದು. ನೋಡಿ ಮಕ್ಕಳೇ, ಎಡಭಾಗದಲ್ಲಿ ಛೇದದಲ್ಲಿ ಪೈ ಇದೆ, ಬಲಭಾಗದಲ್ಲೂ ಕೂಡ ಛೇದದಲ್ಲಿ ಪೈ ಇದೆ. ಪೈ ಪೈ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಆರ್ ಸ್ಕ್ವೇರ್ ಇದೆ, ಇಲ್ಲಿ ಒಂದು ಆರ್ ಇದೆ, ಒಂದು ಆರು ಒಂದು ಆರು ಕ್ಯಾನ್ಸಲ್ ಆಗುತ್ತೆ. ಉಳಿದಿದ್ದನ್ನು ಬರೆಯೋಣ ಮಕ್ಕಳೇ. 231 ಇಲ್ಲಿ ಬರಿತಾ ಇದ್ದೀನಿ. 231 divide by r ಇಲ್ಲಿ ಉಳ್ಕೊಂಡಿದ್ದು is equal to, ಇಲ್ಲಿ ನೋಡಿ ಪೈ ಆರ್ ಕ್ಯಾನ್ಸಲ್ ಆಗಿದೆ, ಇಲ್ಲಿ 2 ಇದೆ, ಮೇಲೆ ಅಂಶದಲ್ಲಿ 22 ಇದೆ. ಕ್ಯಾನ್ಸಲ್ ಮಾಡಿದ್ರೆ 11 ಟೈಮ್ಸ್ ಹೋಗುತ್ತೆ ಮಕ್ಕಳೇ, 11ರಿಂದ ಡಿವೈಡ್ ಆಗುತ್ತೆ, 11 ಆವರ್ತಿ ಹೋಗುತ್ತೆ. ಹಾಗಾದರೆ ಇಲ್ಲಿ ಉಳ್ಕೊಂಡಿದ್ದು 11. ಆರನ್ನು ಈಕ್ವಲ್ಸ್ನ ಮುಂಭಾಗ ಕಳಿಸಿ, 11ನ್ನು ಇಲ್ಲಿಗೆ ಕಳಿಸಿ ಮಕ್ಕಳೇ. ಯಾಕೆಂತಂದರೆ 11 ಇಲ್ಲಿ ಒಂದ್ರ ಜೊತೆ ಗುಣಿಸ್ಕೊಳ್ತಾ ಇರುತ್ತೆ, ಗುಣಿಸ್ಕೊಳ್ತಾ ಇರೋದು ಈ ಕಡೆ ಬಂದರೆ ಭಾಗಿಸುತ್ತೆ, ಆರು ಇಲ್ಲಿ ಭಾಗಿಸ್ತಾ ಇದೆ, ಈ ಕಡೆ ಹೋದರೆ ಗುಣಿಸುತ್ತೆ. ಹಾಗಾದರೆ 231 divide by 11 is equal to r ಆಗುತ್ತೆ ಮಕ್ಕಳೇ. 11ರಿಂದ ಡಿವೈಡ್ ಮಾಡಿದ್ರೆ ಹನ್ನೊಂದು ಎರಡ್ಲ 22, ಇನ್ನೊಂದು ಉಳ್ಕೊಂತು ಹನ್ನೊಂದಾಯಿತು. ಹನ್ನೊಂದು ಒಂದ್ಲ ಹನ್ನೊಂದು. ಆರ್ ವ್ಯಾಲ್ಯೂ ಏನು ಬಂತು ಮಕ್ಕಳೇ? 21. ಆರ್ is equal to 21 ಬಂತು. ಈಗ ಆರ್ ವ್ಯಾಲ್ಯೂನ ಸಮೀಕರಣ 1, ಸಮೀಕರಣ 2 ಇವೆರಡರಲ್ಲಿ ಯಾವುದರಲ್ಲಾದ್ರೂ ಒಂದರಲ್ಲಿ ಆದೇಶವನ್ನು ಮಾಡಿದ್ರೆ ನಾವು ತೀಟಾ ಬೆಲೆಯನ್ನು ಪಡ್ಕೊಳ್ಬೋದು. ಆರ್ is equal to 21ನ್ನು ಸಮೀಕರಣ ಎರಡರಲ್ಲಿ ಆದೇಶಿಸ್ತೀನಿ ಮಕ್ಕಳೇ. ಎರಡರಲ್ಲಿ ಆದೇಶಿಸಿದಾಗ ಎರಡನೇ ಸಮೀಕರಣವನ್ನು ತಗೊಳ್ತಾ ಇದ್ದೀನಿ ನೋಡಿ. ಇಲ್ಲಿಗೆ 22 divide by 2 pi r is equal to theta by 360 degree ಅಂತ ಬರ್ಕೊಳ್ತಾ ಇದ್ದೀನಿ. ಎರಡನೇ ಸಮೀಕರಣ ಹೇಗಿದೆಯೋ ಹಾಗೆ ಬರ್ಕೊಂಡಿದ್ದೀನಿ. ಈಗ ಸಬ್ಸ್ಟಿಟ್ಯೂಟ್ ಮಾಡೋಣ ಮಕ್ಕಳೇ. ಎರಡರಿಂದ ಕ್ಯಾನ್ಸಲ್ ಮಾಡ್ಬೋದಲ್ವಾ 22ನ್ನು? 11 ಆವರ್ತಿ ಹೋಗಿರುತ್ತೆ. ಡಿವೈಡ್ ಬೈ ಪೈ ಅಂದರೆ ಮಕ್ಕಳೇ 22 by 7 into r ಅಂದರೆ ಇಲ್ಲಿ ಬಂದಿದೆ ನೋಡಿ 21, ಅದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ. Is equal to theta by 360 ಡಿಗ್ರಿನ ಹಾಗೆ ಬರ್ಕೊಳ್ತಾ ಇದ್ದೀನಿ ಮಕ್ಕಳೇ. ಇಲ್ಲಿ ಎರಡರಿಂದ 11 ಆವರ್ತಿ ಡಿವೈಡ್ ಆಗಿತ್ತು, ಅದಕ್ಕೋಸ್ಕರ ಈ 11 ಇಲ್ಲಿ ಪೈ ಉಳ್ಕೊಂತು, 22 ಬೈ 7 ಅಂತ ಬರ್ಕೊಂಡಿದ್ದೀನಿ. ಆರ್ ವ್ಯಾಲ್ಯೂನ 21ನ ಇಲ್ಲಿಗೆ ಆದೇಶ ಮಾಡಿದ್ದೀನಿ. ತೀಟಾ ಬೈ 360 ಡಿಗ್ರಿ ಹಾಗೆ ಬರ್ಕೊಂಡಿದ್ದೀವಿ ಮಕ್ಕಳೇ. ಏಳರಿಂದ 21ನ ಡಿವೈಡ್ ಮಾಡ್ಬೋದು, ಮೂರಾವರ್ತಿ ಡಿವೈಡ್ ಆಯಿತು. ಇಲ್ಲಿ 360 ಭಾಗಿಸ್ತಾ ಇದೆ, ಈ ಕಡೆ ಬಂದರೆ 11ರ ಜೊತೆ ಗುಣಿಸ್ಕೊಳ್ಳುತ್ತೆ. ಸರಿನಾ ಮಕ್ಕಳ? ಏನಾಗುತ್ತೆ? 11 ಇಂಟು 360 ಇಲ್ಲಿಗೆ ಬರುತ್ತೆ, ಡಿವೈಡ್ ಬೈ ಇಲ್ಲಿ 22 ಇದೆ, ಇಂಟು 3 ಇದೆ, 22 into 3 is equal to 360 degree ಈ ಕಡೆ ಕಳಿಸಿದ್ದೀವಿ, ಇನ್ನು ತೀಟ ಮಾತ್ರ ಉಳ್ಕೊಂಡಿರುತ್ತೆ. ಈಗ ನೋಡಿ, ನಮಗೆ ಇಷ್ಟನ್ನು ಕ್ಯಾಲ್ಕುಲೇಷನ್ ಮಾಡಿದ್ರೆ ನಮಗೆ ತೀಟಾ ವ್ಯಾಲ್ಯೂ ಬರುತ್ತೆ. 11ರಿಂದ 11 ಎರಡ್ಲ 22, 3ರಿಂದ ಮೂರೊಂದ್ಲ ಮೂರು, ಮೂರೆರಡ್ಲ ಆರು, ಸೊನ್ನೆನ ಹಾಗೆ ಬರೀತಾ ಇದ್ದೀನಿ ಮಕ್ಕಳೇ. ಇಲ್ಲಿ ಎರಡಿತ್ತು, ಎರಡರಿಂದ 120ನ ಕ್ಯಾನ್ಸಲ್ ಮಾಡೋಣ. ಎರಡು ಒಂದ್ಲ ಎರಡು ಆರ್ಲ 12, ಸೊನ್ನೆ. ಎಲ್ಲವೂ ಕ್ಯಾನ್ಸಲ್ ಆಗಿದೆ ನೋಡಿ ಮಕ್ಕಳೇ, 60 ಮಾತ್ರ ಉಳ್ಕೊಂಡಿದೆ. There four theta value ಎಷ್ಟು? 60. ತೀಟಾ is equal to 60 degree. ಅವ್ರು ಕೇಳಿರುವಂಥದ್ದು ತ್ರಿಜ್ಯ ಮತ್ತು ಕೋನವನ್ನು ಕೇಳಿದರು. ಸೊ ತೀಟಾ 60 ಡಿಗ್ರಿ ಬಂತು, ಆರ್ ವ್ಯಾಲ್ಯೂ 21 ಸೆಂಟಿಮೀಟರ್ ಬಂದಿದೆ.